Rudi, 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 Rudi.
Aku kok dadine ra anu.
Rudi, Rudi.
Ngawur mas aku.
Pak Rudi, kok kaya adimu lho.
Kayak.
Iso.
Sing ngadeg-ngadeg iki pokoke.
Ana lapat le lapat ti te na apa tito apa ti te ku apa prapatan prapatan.
ಎಲ್ಲಿ ನೋಡಾಕತ್ತಿ, ಎದಕ್ ಬಂದಿ ಇಲ್ಲಿ? ಹಾ, ಊರ್ಗೊಂದ್ ಚಿಂತೆ ಐತಿ, ಇವ ಬ್ಯಾರೆ ಚಿಂತೆ ಐತಂತ. ಏನಪ್ಪ ನಮ್ಮ ಮಂದಿ ಮಕ್ಕೊಂದ್ರ ಅಟ್ರು ಆರಾಮದ್ರಪ್ಪ ಯಪ್ಪ. ಇನಿ ಮ್ಯಾ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಗಂಡ ಹಾಡ ಬರ್ದಾನ, ಹಾಡ್ಲಿ ಬೇಡ ಹೇಳ್ಬಿಡ್ರಿ.
ಹಾಡೇ ಬಿಡಪ್ಪ.
ಹಾಡೋದು ಬೇಡ. ಚೆಕ್ ಮಾಡು ಸೌಂಡ. ಸ್ಟಾರ್ಟ್. ಒಂದ್ ನಿಮಿಷ ತಡ್ರಿ, ಅಟ್ರು ಕಡೆ ಬರ್ರಿ. ಮೇಡಮ್ ಇಲ್ಲಿ ಬನ್ನಿ, ರೊಕ್ಕ ಕೊಟ್ರ ಬಾ ಇಲ್ಲಿ. ನೀವು ಎದ್ದು ಬರ್ರಿ ನೀವು. ಏ ರೊಕ್ಕ ಮೈಕ್ ಅಲ್ಲ, ಈಗ ಹಾಡ ಹಾಡ್ಬೇಕು, ರೊಕ್ಕ ಕೊಟ್ರೆ ಎದ್ದು ಬಾ ಇಲ್ಲಿ. ಸರ್ ನಿಮ್ಮ ಮನೆ ಬಾಂಡೆ ತೊಳೆಯಕ್ಕೆ ಹಚ್ಚು ಕಾಜು. ನೀವು ಬರ್ರಿಯಪ್ಪ, ನೀವು ಬರ್ರಿ. ಎಷ್ಟೊತ್ತನ ಯಾರು ಹಾಡು ಹಾಡ್ರಿ, ಆಂಕರಿಂಗ್ ಮಾಡ್ರಿ, ಅಟ್ರು ಬರ್ರಿ. ಬರ್ರಿ, ಎದ್ದು ಬರ್ರಿ. ನೀವು ಯಾರು ಹಾಡು ಹಾಡ್ರಪ್ಪ, ಆಂಕರಿಂಗ್ ಇದ್ರೆ ನೀವು ತೋರಿಸ್ಪ ಯಾರಲ್ಲ. ಹೋಗಿ ಎದ್ದು ಬರ್ರಿ. ಮೇಡಮ್ ನೀವು ಬರ್ರಿ, ನೀನು ಬೈ ಹೊಡೆದವ. ನನ್ನ ಮೊಬೈಲ್ ಎಲ್ಲ ಐತಪ್ಪ ಕಾಕ, ಇಲ್ಲಿ ಬಾಯ್, ನಾನು ಹಿಡ್ಕೋ ಬಾ. ಮೊಬೈಲ್ ಹಿಡ್ಕೋ, ಇದಕ್ಕೆ ಕೈ ಹಿಡ್ಕೋ. ನಾ ಹಚ್ಚಂದಾಗ ಹಚ್ಚಬೇಕು, ಎಬಸಂದ ಎಬಸ್ಬೇಕು, ಇಳಿಸಂದಾಗ ಇಳಿಸ್ಬೇಕು. ಸ್ಟಾರ್ಟಾ? ನೀ ಸೌಂಡ್ದ ಭಾಳ ಇಂಪಾರ್ಟೆಂಟ್ ನನಗ. ರೊಕ್ಕ ಕೊಟ್ರ ಏ ಅಲ್ಲೇ ನೋಡ್ತಿ, ಇಲ್ಲಿ ಯಾರು ನೋಡ ಏನೇನ ಬರೀ ನೋಡ್ದು ಇರು ಹಲ್ಲದವ. ಯಪ್ಪ ಹಾಡ ಆಡ್ಲಿ ಬೇಡಯಪ್ಪ. ನಮ್ಮ ಅವ್ವನ ಗಂಡ ಹಾಡ ಬರ್ದನ ಹಾಡ ಆಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಕೆಲಸ ಮಾಡ್ರಪ್ಪ. ಸಾಲಿ ಒಳಗ ಅಟ್ರ ಕಲ್ತಿರ್ಲ? ಆ ಸಾಲಿ ಒಳಗ ಕಲ್ತರಿ ಊರಾಗ ಮಂದಿ. ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಗತಿ. ನಾ ಬರೇ ನಿಮಗ ಒಂದ ನಿಮಿಷ ಕಲಿಸ್ತಾರ ಅಂತೀರಿ.
ಅದೆಂತ ಸಾಂಗ್ ಅಪ್ಪ?
ಅದ್ ನಾ ಹಾಡ್ತೀನಿ, ಆ ಮಾಡಂತೆ.
ಓಕೆ.
ಏ ಮೈಕ್ ಬಂದ್ ಮಾಡ್ಲಿ, ಏನ್ ನೋಡಕತ್ತಿಲ್ಲ? ಏ ಬರೀ ಹೆಣ್ಮಕ್ಳ ಕಡೆ ಲಕ್ಷ ಐತ್ಲ ನಿಂದ ಅಂತಿರ್ಲ ಎಕ್ಕೋತಿಗೆ. ಅಣ್ಣ ಆ ಅಣ್ಣ ಅಂತೀರಿ, ಚಕ್ಕ ಸ್ಟಾರ್ಟ್. ನಾ ಅಣ್ಣ ಅನ್ಬೇಕ ಚಕ್ಕ. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ಚಂದಿಲ್ಲ, ನಿಂದ ಹಿಡ್ಕೊ. ಅಲ್ಲಿ ಕಾಲ್ ಬೀಳಪ್ಪ, ಏನ್ ಮಾರ ಗಂಡ್ಮಕ್ಳ ಕಿಮ್ಮತ್. ಆ ಅಣ್ಣ ಆಡ್ರ. ಆ ನೀ ಯಾವ ಅವು ಅವು ಅನ್ನತ್ತಿಲ್ಲ. ಆ ನಮ್ಮ ಅವು ಅಲ್ಲ, ಚಕ್ಕ. ಆ ಆ ಇ ಉ ಎ ಓ ಓ ಓ.
ಓ ಓ ಓ ಅಂ ಆಹಾ.
ಆಹಾ.
ನೀ ಎಟ್ ಬರ್ಗೆಟ್ ನಿಂತೀನಿ?
ಅಲ್ಲ, ನಾ ಆಹಾ ಅಂದೆ.
ನೀ ಅನ್ಬೇಡ, ಅವ್ನು ಎಟ್ ಬರ್ಗೆಟ್ಟ. ಆಹಾ, ಏ ಎಲ್ಲಿ ನೋಡತ್ತಿ ಕಾಕ? ಆಕಿನೇ ನೋಡತ್ತಿ. ಚಂದ ಗಾಡ್ರಮ್ಮ ಕಾಲ್ ಬೀಳಮ್ಮ. ಅಮ್ಮ ಅನ್ಮ್ಯಾಗ ಆಹಾ ಅನ್ಬೇಕ, ನೀ ಅನ್ಬೇಡ. ಚಾಯ್ ಚಂದ್ರ ಗಂಡ ಮಕ್ಕಳ ಕಿಮ್ಮತ್ ಕಳಿಬೇಡ. ಗಂಡ ಮಕ್ಕಳು ಏನು ಕಟ್ಕೊಳ್ಳೋರ ಕಿಮ್ಮತ್ ಕಳ್ಯಾರ. ಚಕ್ಕ ಅಮ್ ಆಹಾ ಹ್ಯಾಚನೆ ಹ್ಯಾಚೆ ಚಕ್ಕ ಅನಿಸುತ್ತಿದ್ದೆ ಯಾಕೋ ಇದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳಿಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ. ಎಲ್ಲವೂ ನಿನ್ನ ಹಾಲು ಕುಡ್ದು ಜೋಗಳ ಬಾಯಿ ಸತ್ಯವ್ವ ನಿನ್ನ ಹಾಲು ಕುಡ್ದು ಶ್ರೀ ತಿರುಪತಿ ಅಂಗಡ ಬಡಗೋಯಿಂದ ಜಾಡಿಸೋ. ಇದು ನಮ್ಮ ಮಂದಿ ಆಯ್ತಪ್ಪ. ಹಾ ಹಾ ಕಾಕ, ಅವ್ನು ಮುಚ್ಚ್ರಿ, ಅವ್ನ ಚಾದರ ಹೊಚ್ರ ಅವಂಗ. ಹ್ಞೂ ಕಾಕ, ಹಾ ಅದನ್ನೆಲ್ಲ ಇಲ್ಲೇ ಐತೆ. ಇದು ನಮ್ಮ ಮಂದಿ ಆಯ್ತಪ್ಪ. ಇನ್ನು ನಮ್ಮ ತಾಯಂದ್ರ ಪರಿಸ್ಥಿತಿ ಚಕ್ಕ ಚಕ್ಕ, ನಮ್ಮ ತಾಯಂದ್ರ ಚಕ್ಕ ಆ ಆಹಾ ಯಾ ಚಕ್ಕ ಸೋ ಎಣ್ಣೀರೇ ಸೋಬಾಣ ಎಣ್ಣೀರೇ ಸೋ. ಆಕಿಗಿಂತ ಮೊದಲು ಅವನ್ ಬಿಸುಗಲ ತಂದು ಕೊಡ್ರಿ, ತಾನು ಬೇಸ್ತಾವ. ಆಕಿ ಜೊತೆ ನೀನು ಬೀಸ. ಆಕೆ ಜೋಳ ಹಾಕ್ತಾಳೆ, ಇಲ್ಲಿ ಗೋಧಿ ಹಾಕ. ಚಕ್ಕನ ಈ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಹಾಡ ಬರ್ದ್ರ ಹಾಡ್ಲೇಪ. ನಾ ಹಾಡಾಡಿದಕ್ಕೆ ಲಕ್ಷ ಕೊಟ್ಟು ಕೇಳ್ರಣ ದಯವಿಟ್ಟು ಎಲ್ಲಾರ ಅದಿರಪ್ಪ ಇಲ್ಲಿ ವೇದಿಕೆ ಮ್ಯಾಗ. ನೀ ಬಾ ಚಂದ ಕಾಣತಿ ಬಾಯಿ ಇಲ್ಲಿ ಬಾ. ಈ ಸರಿ ನನ್ನ ಕಡೆ ಹೊಲ ಅಣ್ಣ. ಇಟ್ಟದ ಆ್ಯಂಕರಿಂಗ್ ಮಾಡಿದಾರೆ ಅದಲ್ಲ, ಆ್ಯಂಕರಿಂಗ್ ಇರೋ ಮಾಡಿಲ್ಲ. ಈ ಊರ ಅಪ್ಪಟ ಚಂದದ ಹುಡುಗ, ಅಪ್ಪಟ ಸುಂದರ ಇರೋ ಆರ ಹಲ್ಲದವ. ಇಲ್ಲಿ ನನ್ನ ಕಡೆ ಹೊಳ್ಳಂದ್ರೆ ಸೀದಾ ನಿಂದಿರ್ಬೇಕ. ಅವನ ಕೈ ಮೈ ಕೊಡು ತಡಿ. ಈಗ ಅವನು ಸನ್ಮಾನ ಮಾಡ್ತಾನ, ದಯವಿಟ್ಟು ಮಾಡ್ಲಿಬೇಡ ಸನ್ಮಾನ. ಆ್ಯಂಕರಿಂಗ್ ಮಾಡ ಚಂದಾಗ ಹಾಡಾಡ್ಯಾಣ. ಇವತ್ತು ನಮ್ಮ ಕಾರ್ಯಕ್ರಮ ಕರೆಸಿ 10 ಮಂದಿ ಕಲಾವಿದ ರೊಕ್ಕ ಕೊಡತಾನ, ದಯವಿಟ್ಟು ಸನ್ಮಾನ ಮಾಡ್ತೀನಿ. ಒಂದ್ಸಲ ಜೋರ ಚಪಾತಾಡ್ರಪ್ಪ. ಓಕೆ, ಸೀದಾ ನಿಂದ್ರ ನನ್ನ ಕಡೆ ಹೊಳ.
ಮುರಿದಿ ಮರ ನಂದು ಏನಾರ
ಆಧಾರ್ ಕಾರ್ಡ್ ಇಲ್ಲಿ ಬಾ, ಮುಂದೆ ಬಾ. ಏನ್ ಮುರಿಯಾಕೇನೆ?
ಇರೋದ ನೋಡು ಅವ್ನು ಎಲ್ಲ ಬದಾವ.
ಸೀದಾ ನಿಂದ್ರ ಅಟ್ಟ ನಿಂದ್ರ ಚಕ್.
ಏ ಅಪ್ಪ, ಎಲ್ಲಿಂದ ತೆಗಿಯಾಗತ್ತಿ ಮರ್ರೆ?
ಸೀದಾ ನಿಂದ್ರ ಕೈ ತಾಗಸ್. ಹಾ.
ಏ ನನಗೆ ಹಾಕೋದು ನೀನ್ ಹಾಕೊಂಡಿ ಹೋ ಮರ್ರೆ.
ಆ
ಅಲ್ಲ, ನೀ ಮಾಲಾರ್ಪಣೆ ನನಗೆ ಮಾಡವ, ನೀನು ಮಾಡ್ಕೊಳವ.
ತಮ್ಮ, ಇಲ್ಲಿ ಯಾರ್ಯಾರು ಹೀರೋಗಳಾಗೋಲ್ಲ, ನಮಗ ನಾವು ಹೀರೋಗಳಾಗ್ಬೇಕ.
ಹೌದು ಹುಲಿಯ.
ಕರೆಕ್ಟ್ ಇದ್ರ ಕಾಕ?
ಜಾಡಿಸು. ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ನಮ್ಮ ಊರ್ ಗಂಡ ಬರ್ದಾರ ಹಾಡು ಹಾಸ್ತಾನೆ, ನೀ ಎಬಸೋದು ಇಳಿಸೋದು. ಆ ಚಕ್ಕ ನೀವು ನಿಂದ್ರು ಯಪ್ಪ, ಸಾಲ ಚಲೋದ ನಿಂದ್ರಟ. ಈಗಲ್ಲ, ನೀ ಲಕ್ಷ ಕೊಟ್ಟು ಎಲ್ಲ ನಾವು ನಾನು ನೋಡ್ಕೊಂತೀರ. ಎಬಸಂದಾಗ ಎಬಸ್ಬೇಕು, ಇಳಿಸಂದಾಗ ಇಳಿಸ್ಬೇಕು.
ಏನ್ ನಾನು ಎಬ್ಬಿಸ್ಬೇಕಣ್ಣ?
ನೀ ಅಲ್ಲ, ಈ ಎಬಸ್ತಾರ ಹಚ್ಚಂದ ಹಚ್ಬೇಕು.
ಓಕೆ.
ಸ್ಟಾರ್ಟ್. 1 1 1 ಸೆಕೆಂಡ್ ಸರಿ ಅಣ್ಣ, ಹಾಡು ಬೇಡ, ಹಾಡು ಸ್ಟಾರ್ಟ್. 1 2 3 music start. ಇದು 5 ಕೋಟಿ ಕನ್ನಡಿಗರ ಆಸ್ತಿ. ಈ ರೊಕ್ಕ ಕೊಟ್ರ ನೋಡ್ಲಿ ನಾನು. ಈ ಹಾಡು ಬರಬರೈತ್ಲಪ್ಪ. ಇಟ್ಟತನ ಯಾರ್ಯಾರು ಆಂಕರಿಂಗ್ ಮಾಡ್ರಿ, ಯಾರ್ಯಾರು ಡ್ಯಾನ್ಸ್ ಮಾಡ್ರಿ, ಈ ಹಾಡು ಹಾಡ್ರಿ. ಹಾಡು ಬರಬರೈತ್ಲ ಕಾಕ. ಇವ್ರು ಹಾಡು ಹಾಡ್ಬೇಕು ಹೌದಲ್ಲ? ಅವ್ರು ಏನಾರ ಹಾಡು ಹಾಡ ಹಾಡ್ಲಿಕ್ಕೆ ಬಂದು ಎಲ್ಲ ಕಳೆದು ಅಡ್ಡಾಡ್ಕೊಂಡು ಮತ್ತ. ಹಾ, ಈಗ ನೀವು ಒಟ್ಟು ಹಾಡು ಆಡ್ಬೇಕು. ಆಂಕರಿಂಗ್ ಎಲ್ಲೋದು ಏ ಪಂಢರಪುರ ಪಟ್ಟ ಎದ್ದು ಬರ. ಏ ಇರುದ 3 ಫೂಟ್ ಇದೆ ಇಲ್ಲ ನೀ ಮೌನ ಇಲ್ಲಿ ಬಾ. ಈ ಹಾಡ ನೀ ಹಾಡ್ಬೇಕ. ಮೈ ಕೊಡು. ಓಕೆ. ಏ ನೀವೇ ಮಾಡತ್ತೀರಿ, ಮುಂದೆ ಬರ್ರಿ. ಹಾ ಅಣ್ಣ, ಹಾಡು ಕರೆಕ್ಟ್ ಐತಲ್ಲಪ್ಪ. ನಮ್ಮ ಅವ್ವನ ಗಂಡ ರಾತ್ರಿ ಓಡಮಂಗ್ ಇಟ್ಕೊಂಡ್ ಬರ್ತಾನೆ ಇದನ್ನ. ಹಾ ಚೆಕ್ ಹಾಡ.
ಇನ್ನೊಂದ್ಸರಿ ಕೇಳಿಸ್ಬೇಕು.
ಇದನ್ನ ಹಗಲೆಲ್ಲ ಹಾಡೋಂಗಿಲ್ಲ, ಮತ್ತೆ 90 ತರಸ್ಬೇಕಾಕತ್ ನಾ. ಚೆಕ್ ಅಣ್ಣ, ಒಂದ್ಸಲ ನಮ್ಮ ಮೈ ಜೋರ ಚಪಾತಿ ಆಡ್ರಪ್ಪ.
ಓಕೆ, ಹಾಡ್ಲಾ?
ಹಾ ಹಾಡು ತಡ್ಡ. ಹಾ ಚೆಕ್. ಹಾ
ನ್ಯೋ ನ್ಯೋ ನ್ಯೋ.
ಇನ್ನೇ ಮಾಡ.
ಇನ್ನೊಂದ್ಸರಿ ಹಾಡ್ಲಾ? ನ್ಯೋ ನ್ಯೋ ನ್ಯೋ.
ಆಕೆ ನೋಡು, ಮೈಕ್ ಹಂಗನ್ ಮನಿ ಮಾಡಿದ್ವು, ನೀನು ಹಂಗದೀವ ಏನಲೇ ಬ್ಲ್ಯಾಕ್ ಮನಿ. ಈ ಹಾಡ ನಿಮ್ ಹುಡುಗಿ ಡ್ಯಾನ್ಸ್ ಮಾಡ್ತಾಳ.